ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಮ್ಮ ಭಾರತದ ರಾಜಕಾರಣಿಗಳು ಮಾತ್ರ ದುಡ್ಡನ್ನು ಈ ರೀತಿ ಉಡಾಯಿಸ್ತಾರೆ ಅಂತ ಪರಿಭಾವಿಸಿದ್ದೆ. ತೆರಿಗೆದಾರರ ದುಡ್ಡನ್ನು ಇಷ್ಟ ಬಂದ ಹಾಗೆ ಖರ್ಚು ಮಾಡೋದು, ಅದಕ್ಕೆ ಯಾವುದೇ ಜವಾಬ್ದಾರಿ ಇರುವುದಿಲ್ಲ, ಯಾವುದೇ ಪಾರದರ್ಶಕತೆ ಇರೋದಿಲ್ಲ. ಕಂಡ ಕಂಡ ಇಲಾಖೆಗಳಲ್ಲಿ ಇದ್ದ ಹೇಗೆ ಬೇಕೋ ಹಾಗೆ ದುಡ್ಡನ್ನು ನೀರಿನ ಹಾಗೆ ಖರ್ಚು ಮಾಡೋದು ಭಾರತದಲ್ಲಿ ಮಾತ್ರ ಅಂತ ಮಾಡಿದ್ದೆ. ಅಮೇರಿಕಾ ಏನು ಇದರಿಂದ ಹೊರತಾಗಿಲ್ಲ ಅಂತ ನನಗೆ ಇತ್ತೀಚಿನ ವರದಿಗಳನ್ನು ನೋಡಿದಾಗ ಗೊತ್ತಾಯ್ತು. ನೋಡ್ರಿ, ಭಾಳ ಸಿಂಪಲ್ಲಾಗಿ ಹೇಳ್ತೇನೆ. ಈ ರಷ್ಯನ್ ಬೆಕ್ಕು ಟ್ರೆಡ್ಮಿಲ್ ಮೇಲೆ ನಡೆಯೋದು ಹೆಂಗೆ, ಇದ್ರ ಕುರಿತಾಗಿ ಸಂಶೋಧನೆ ಮಾಡುತ್ತೆ ಅಮೇರಿಕ ಸರ್ಕಾರ. ಅದಕ್ಕಾಗಿ ಖರ್ಚು ಮಾಡೋದು ಎಷ್ಟು ಅಂತ ಕೇಳಬೇಕು ನೀವು. $2.7 ಮಿಲಿಯನ್ ಖರ್ಚನ್ನು ಕೇವಲ ಬೆಕ್ಕಿಗೆ ಟ್ರೆಡ್ಮಿಲ್ ಮೇಲೆ ನಡೆಸೋದು ಹೇಗೆ ಅನ್ನೋದ್ರ ಕುರಿತಾಗಿ ಸಂಶೋಧನೆ ಮಾಡೋದು. ಇನ್ನು ಟ್ರಾನ್ಸ್ಜೆಂಡರ್ ಮಂಕಿಗಳು, ಈ ಮಂಕಿಯ ಮೇಲೆ ಸಂಶೋಧನೆ ಅಂತೆ, ಅದಕ್ಕೆ ಎಷ್ಟು ದುಡ್ಡು ಅಂತ ಕೇಳ್ಬೇಕು ನೀವು. $33 ಮಿಲಿಯನ್ ದುಡ್ಡನ್ನು ಅದಕ್ಕಾಗಿ ಖರ್ಚು ಮಾಡ್ತಾ ಇರೋದು. ಈಜಿಪ್ಟ್ನಲ್ಲಿ ಟೂರಿಸಮ್ ಮಾಡೋದು ಹೆಂಗೆ, $6 ಮಿಲಿಯನ್ ಖರ್ಚು. ಅಂದರೆ ಅಮೇರಿಕೆಯ ಖಜಾನೆಯಲ್ಲಿ ಹೇಗೆ ದುಡ್ಡು ಕೊಳಿತಾ ಇದೆ ಅಂತಂದರೆ, ಅದು ಆ ರೀತಿ ಕೊಳಿತಾ ಇದೆ ಅಂತ ನಾವು ಪರಿಭಾವಿಸ್ತೀವಿ. ಆದರೆ ಅಲ್ಲಿರುವಂಥ ಪರಿಸ್ಥಿತಿ ನೋಡಿದರೆ ಡಿಫೆನ್ಸ್ನಲ್ಲಿ $1 ಟ್ರಿಲಿಯನ್ ಡೆಫಿಸಿಟ್ ಇದೆ ಅಂತ ಈ ಸಲ ಕಳೆದ ಬಾರಿಯ ಲೆಕ್ಕಾಚಾರ ಹೇಳ್ತಾ ಇದ್ದಾವೆ. ಪ್ರತಿ ವರ್ಷ ಈ ರೀತಿ ಅನಗತ್ಯವಾಗಿ ದುಡ್ಡು ಖರ್ಚು ಮಾಡ್ತಾ ಇರೋದು ಅಮೆರಿಕ ಸರ್ಕಾರ. ಅಂದರೆ ಬೇಡವಾಗಿದ್ದಂಥ ದುಡ್ಡು ಎಷ್ಟು ಅಂತಂದರೆ $516 ಬಿಲಿಯನ್ ಪ್ರತಿ ವರ್ಷ ಈ ರೀತಿಯದಾದಂಥ ಖರ್ಚುಗಳನ್ನು ಮಾಡ್ತಾ ಇದೆ ಸರ್ಕಾರ. ಜನವರಿ 20ಕ್ಕೆ ಅಧಿಕಾರವನ್ನು ಸ್ವೀಕಾರ ಮಾಡಲಿದ್ದಾರೆ ಡೊನಾಲ್ಡ್ ಟ್ರಂಪ್, ಅಲ್ಲಿಯ ಅಮೆರಿಕೆಯ ಅಧ್ಯಕ್ಷರಾಗಿ. ಈ ಸಂದರ್ಭದಲ್ಲಿ ಈ ರೀತಿಯಾದಂಥ ಖರ್ಚುಗಳಿದಾವಲ್ಲ, ಅನಗತ್ಯವಾದಂಥ ವೆಚ್ಚಗಳು, ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಈಗಲೇ ಅವರು ತಮ್ಮ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. NarendraModi ಅವರು 2014ರಲ್ಲಿ ಹೇಳಿದರು ಏನಂತ, ಲೆಸ್ ಗೌರ್ಮೆಂಟ್ ಮೋರ್ ಗವರ್ನೆನ್ಸ್ ಅಂತೇಳಿ. ಅಂದರೆ ಸರ್ಕಾರದ ಈ ಅಧಿಕಾರಿಗಳಿದಾರಲ್ಲ ಅವರ ಸಂಖ್ಯೆ ಕಡಿಮೆ ಆಗಬೇಕು ಮತ್ತು ಸರ್ಕಾರದ ಕೆಲಸ ಕಡಿಮೆ ಆಗಬೇಕು, ಆಡಳಿತಾತ್ಮಕವಾದಂಥ ಕೆಲಸಗಳು ಜಾಸ್ತಿ ಆಗಬೇಕು. ಕೋಟಾ ರಾಜ್ ಅಂತ ಹೇಳ್ತಿದ್ರು ಮುಂಚೆ. ಅದಕ್ಕೆ ಒಂದು ಗ್ಯಾಸ್ ಸಿಲಿಂಡರು ಅಪ್ಲೈ ಮಾಡಿದರೆ, ನಮಗೊಂದು ಗ್ಯಾಸ್ ಸಿಲಿಂಡರ್ ಬೇಕು ಅಂತ ಅಪ್ಲೈ ಮಾಡಿದರೆ ಅದಕ್ಕೆ 2 ವರ್ಷ ಕಾಯಬೇಕು. ಒಂದು ಸ್ಕೂಟರ್ ಬೇಕಂದರೆ ಅದಕ್ಕೆ 3 ವರ್ಷ ಕಾಯಬೇಕು. ಅದಕ್ಕೆ ಪರ್ಮಿಟ್ ತೆಗೆಸ್ಬೇಕು. ಪರ್ಮಿಟ್ ತೊಗೊಂಡ ಮೇಲೆ ಅದಕ್ಕೆ ಗ್ಯಾಸ್ ಸಿಲಿಂಡರ್ ಬರ್ತದೆ. ಈ ರೀತಿಯಾದಂಥ ಪರ್ಮಿಟ್ ರಾಜ್ ಭಾರತ ದೇಶದಲ್ಲಿ ಹಾಸುಹೊಕ್ಕಾಗಿದ್ದಂಥದ್ದು ಬೇಕಾದಷ್ಟು ವರ್ಷ ನಾವು ನೋಡಿದ್ದೇವೆ. ಇವತ್ತು ಫೋನ್ ಮಾಡಿ ಕೆಳಗೆ ಇಡೋದ್ರೊಳಗೆ ಮನೆ ಮುಂದೆ ಗ್ಯಾಸ್ ಸಿಲಿಂಡರ್ ಬಂದಿರ್ತದೆ. ದೊಡ್ಡ ದೊಡ್ಡ ಶಹರಗಳಲ್ಲಿ ಪೈಪ್ಲೈನಲ್ಲಿ ಗ್ಯಾಸ್ ಬರುವಂಥ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಆ ಮಟ್ಟಿಗೆ ಭಾರತ ಇವತ್ತು ಆಲೋಚನೆಯನ್ನು ಮಾಡ್ತಾ ಇದೆ. NarendraModi ಬಂದ ತಕ್ಷಣ ಮಾಡಿದ ಮೊಟ್ಟ ಮೊದಲ ಕೆಲಸ ಏನಂದರೆ, 1914ರಿಂದ ಇದ್ದಂಥ ಕಾಯ್ದೆಗಳೇನಿದಾವೆ ಭಾರತ ದೇಶದಲ್ಲಿ, ಅದನ್ನು ಒಂದೊಂದಾಗಿ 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 ರದ್ದು ಮಾಡ್ತಾ ಬರ್ತಾರೆ. ಇದರ ಅಗತ್ಯವೇ ಇಲ್ಲ ಅಂತ.
ಬ್ರಿಟಿಷರು ಭಾರತದ ಎಲ್ಲ ರಾಜ್ಯಗಳ ಮೇಲೆ ಯಾವಾಗ ಬೇಕಾದರೂ ತಪಾಸಣೆಯನ್ನು ನಡೆಸಬಹುದು, ಅಲ್ಲಿ ಬಂದು ವಿಚಕ್ಷಣೆಯನ್ನು ಮಾಡಬಹುದು ಅಂತ ಒಂದು ಕಾಯ್ದೆ. ಇವತ್ತ ಕಾಯ್ದೆಗೆ ಏನು ಅರ್ಥ ಇದೆ? ಅರ್ಥವೇ ಇಲ್ಲ. ಅವ್ರು ಬಂದಾಗ ಮಾಡಬೇಕಾದಂಥ ಸವಲತ್ತುಗಳು ಕುರಿತಾದಂಥ ಕಾಯ್ದೆ ಅದು ಇವತ್ತೇನು ಅಗತ್ಯ ಇದೆ? ಅಗತ್ಯವೇ ಇಲ್ಲ. ಈ ರೀತಿಯಾದಂಥದ್ದು ಒಂದು. ಎರಡನೇದ್ದು, ಈ ದೇಶದಲ್ಲಿ ನಡೆಯುವಂಥ ಇಂಡಸ್ಟ್ರಿಗಳು, ಅಂಗಡಿಗಳು, ಮತ್ತೊಂದು ಮುಂಗಟ್ಟುಗಳು ಎಲ್ಲದಕ್ಕೂ ಒಂದು 25 ಇಲಾಖೆಗಳಿಗೆ ಹೋಗಿ ಪರ್ಮಿಷನ್ ತರಬೇಕು. ಅವರೆಲ್ಲ ಪರ್ಮಿಷನ್ ಕೊಟ್ಟ ಮೇಲೆ ಒಂದು ಇಂಡಸ್ಟ್ರಿ ಪ್ರಾರಂಭ ಆಗುತ್ತೆ. ಅದನ್ನು ಸಿಂಗಲ್ ವಿಂಡೋ ಅಂತ ಆಲೋಚನೆ ಮಾಡಿದ್ದೆ NarendraModi ಅವರು. ಅದೇ ರೀತಿ ಈಗ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೊಂದು ಇಲಾಖೆ ಇದೆ. ಏನಂತ ಅದರ ಹೆಸರು? ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿ ಅಂತ, DGE ಅಂತ, ಆಡಳಿತ ಸುಧಾರಣಾ ಇಲಾಖೆ ಅಂತ. ಈ ಇಲಾಖೆಗೆ ಇಬ್ಬರನ್ನ ತಂದು ಈಗ ಕೂಡಿಸಿದ್ದಾರೆ ಡೊನಾಲ್ಡ್ ಟ್ರಂಪ್, ಕೂಡಿಸ್ತಾ ಇದ್ದಾರೆ, ನೇಮಕಾತಿ ಮಾಡಿದ್ದಾರೆ, ಹೆಸರನ್ನು ಅನೌನ್ಸ್ ಮಾಡಿದ್ದಾರೆ. ಯಾರಿರಬಹುದು ಆಲೋಚನೆ ಮಾಡಿ. ಮೊದಲನೇದಾಗಿ ಎಲಾನ್ ಮಸ್ಕ್, ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಅನ್ಸ್ಕೊಂಡಿರುವಂಥ, ಟೆಸ್ಲಾ ಕಾರ್ನ ಉತ್ಪಾದಕನಾದಂಥ, ಎಕ್ಸ್ ಸ್ಪೇಸ್ನ ಒಡೆಯನಾದಂಥ ಎಲಾನ್ ಮಸ್ಕ್ ಈ ಖಾತೆಯನ್ನು ನಿರ್ವಹಿಸ್ತಾರೆ. ಜೊತೆಗೆ ಯಾರು? ಅಮೆರಿಕೆಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಿಲ್ಲದ ಹಾಗೆ ಪೈಪೋಟಿ ಕೊಡಬೇಕು ಅಂತ ಓಡಾಡಿದಂಥ ವಿವೇಕ್ ರಾಮಸ್ವಾಮಿ, ಮೂಲತಃ ಭಾರತೀಯ, ಕೇರಳದ ಮೂಲದವರು, ತಾಯಿ ಕರ್ನಾಟಕದ ಮೈಸೂರಿನವರು, ಡಾಕ್ಟರ್ ಗೀತಾ ಅಂತೇಳಿ. ವಿವೇಕ್ ರಾಮಸ್ವಾಮಿ ಈ ಡಿಪಾರ್ಟ್ಮೆಂಟನ್ನು ವಹಿಸ್ಕೊತಾ ಇದ್ದಾರೆ. ಒಂದು ಎಲಾನ್ ಮಸ್ಕ್, ಇನ್ನೊಂದು ವಿವೇಕ್ ರಾಮಸ್ವಾಮಿ. ಭಾರತ ದೇಶದಲ್ಲಿ ಯಾರಾದರೂ ಒಬ್ಬ ಉದ್ಯೋಗಪತಿಗೆ, ಯಾರೋ ಟಾಟಾನೋ ಅಥವಾ ಮುಖೇಶ್ ಅಂಬಾನಿನೋ ಅಥವಾ ಗೌತಮ್ ಅದಾನಿನೋ ಅಥವಾ ಇನ್ಯಾರೋ ಅಂದ್ಕೊಳ್ಳಿ, ಮರ್ಚೆಂಟು ಮತ್ತೊಬ್ರು ಯಾರೋ, ಅವ್ರನ್ನ ಈ ಖಾತೆಯಲ್ಲಿ ನೇಮಕಾತಿ ಮಾಡಿಬಿಟ್ಟಿದ್ರೆ ಭಾರತ ದೇಶದಲ್ಲಿ ನಮ್ಮಲ್ಲಿ ವ್ಯವಸ್ಥೆ ಹೇಗಿರ್ತಿತ್ತು, ನಮ್ಮ ವಿಪಕ್ಷಗಳು ಯಾವ ರೀತಿ ಆಡ್ತಿದ್ವು ಅನ್ನೋದನ್ನು ಆಲೋಚನೆ ಮಾಡಿ. ಸರ್ಕಾರವನ್ನು ಮಾರಾಟ ಮಾಡ್ತಾ ಇದ್ದಾರೆ, ಬಂದು ಅದಾನಿ ಬಂದು ಕೂತ್ಕೊಂಡ್ಬಿಟ್ರು, ಇದು ಅದಾನಿ ಸರ್ಕಾರ, NarendraModi ಅವರ ಸರ್ಕಾರ ಅಲ್ಲ, ಇನ್ನು ದೇಶ ಹೇಗೆ ನಡಿಬೇಕು ಅಂತ ಮೋದಿ ತೀರ್ಮಾನ ಮಾಡೋದಿಲ್ಲ, ಅದಾನಿ ಅಂಬಾನಿ ತೀರ್ಮಾನ ಮಾಡ್ತಾರೆ ಅಂತ ಸರ್ಕಾರ ಪ್ರಾರಂಭ ಆಗೋ ಮುಂಚೆಯೇ ಗಲಾಟೆ ಶುರುವಾಗ್ಬಿಡೋದು. ಇಡೀ ದೇಶದ ಜನ ಇದನ್ನು ನಂಬಿಕೊಂಡ್ಬಿಡೋರು. ಆದರೆ ಅಮೆರಿಕೆಯಲ್ಲಿ ಯಾವ ವ್ಯಕ್ತಿಗೆ ಯಾವ ವಿಷಯದಲ್ಲಿ ಕೌಶಲ್ಯ ಇದೆ, ಯಾವುದರಲ್ಲಿ ಆತ ನಿಷ್ಣಾತನಾಗಿದ್ದಾನೆ, ಯಾವುದನ್ನು ನಿಭಾಯಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದಾನೆ, ಅಂಥವನಿಗೆ ಆ ಸ್ಥಾನವನ್ನು ಕೊಡಬೇಕು ಅಂತ ಅಲ್ಲಿಯ ಜನ ಆಲೋಚನೆ ಮಾಡ್ತಾರೆ. ಇವತ್ತು ಈ ಎರಡು ನೇಮಕಾತಿಗಳ ಬಗ್ಗೆ ಅಲ್ಲಿಯ ಎಲ್ಲ ಮಾಧ್ಯಮಗಳಲ್ಲಿ ಎಷ್ಟು ಪಾಸಿಟಿವ್ ಆದಂಥ ಸಕಾರಾತ್ಮಕ ವರದಿಗಳು ಬಂದಿದ್ದಾವೆ ಅಂದರೆ, ಬಿಡಿ ವಾಷಿಂಗ್ಟನ್ ಪೋಸ್ಟ್ ಮತ್ತು ನ್ಯೂಯಾರ್ಕ್ ಟೈಮ್ಸ್ ಎರಡು ಬಿಟ್ಬಿಡಿ, ಅವರ ಆಲೋಚನೆಯೇ ಎಡಪಂಥೀಯ ಆಲೋಚನೆ ಇರ್ತದೆ. ಅವರು ಇವರು ಡೊನಾಲ್ಡ್ ಟ್ರಂಪ್ ಏನು ಮಾಡಿದರು ಬೈಕೊಂಡೇ ವಿರೋಧಿ ವರದಿ ಮಾಡೋದು. ಆದರೆ ಒಟ್ಟಾಗಿ ಅಲ್ಲಿ ಜನರಲ್ಲಿ ಎಂಥ ಇದು ಬಂದಿದೆ ಅಂತಂದರೆ, ಇಲ್ಲ ಡೊನಾಲ್ಡ್ ಟ್ರಂಪ್ ಒಳ್ಳೆ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ, ನಮ್ಮ ತೆರಿಗೆಯ ದುಡ್ಡನ್ನು ಹೇಗೆ ಸರಿಯಾಗಿ ಬಳಸಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾ ಇದ್ದಾರೆ. ನೋಡಿ, ಮಜಾ ಇರೋದು, ಒಬ್ಬ ಡೊನಾಲ್ಡ್ ಟ್ರಂಪ್, ಒಬ್ಬ ಯೋಗಿ ಆದಿತ್ಯನಾಥ್, ಇಬ್ಬರು ಯಾಕೆ ಇಷ್ಟ ಆಗ್ತಾರೆ ನಮಗೆ ಅಂದರೆ, ಇಬ್ಬರು ರಾಜಕಾರಣಿಗಳಲ್ಲ, ಈತ ಭಾಳ ದೊಡ್ಡ ಬಿಸ್ನೆಸ್ ಮ್ಯಾನು, ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿ ಡೊನಾಲ್ಡ್ ಟ್ರಂಪ್. ನೀವು ಎಲ್ಲಿ ಹೋದಲ್ಲೆಲ್ಲ ಟ್ರಂಪ್ ಟವರ್ ಇದಾವಂತ ಅಮೆರಿಕದಲ್ಲಿ. ಯೋಗಿ ಆದಿತ್ಯನಾಥ್ ಒಬ್ಬ ಸಂತನಾಗಿ ಜೀವನ ಮಾಡಿದಂಥ ವ್ಯಕ್ತಿ, ನಿರ್ಮಮವಾದಂಥ ಜೀವನ, ನಿರ್ಮೋಹಿ. ತನ್ನ ಯೌವನದಲ್ಲಿ ಹೋಗಿ ಕಾವಿ ಧರಿಸಿ, ಕಾಷಾಯ ವಸ್ತ್ರ ಧರಿಸಿ ಪೀಠಕ್ಕೆ ಸೇರಿದಂಥ ಮನುಷ್ಯ. ತನ್ನ ಕುಟುಂಬದವ್ರ ಜೊತೆನೇ ಸಂಪರ್ಕ ಇಟ್ಕೊಳ್ಳಾರ್ದಂಥ ವ್ಯಕ್ತಿ. ಉತ್ತರಾಖಂಡದಲ್ಲಿ ಆತನ ಸೋದರಿ ದೇವಸ್ಥಾನದ ಮುಂದ್ಗಡೆ ಗಲ್ಲಿನಲ್ಲಿ ಅಂಗಡಿ ಇಟ್ಕೊಂಡು ಕೂತಾರೆ, ಪೂಜಾ ಸಾಮಗ್ರಿಗಳ ಮಾರಾಟ ಮಾಡ್ತಾರೆ. ಸ್ವತಃ ಇವರು ಕುಟುಂಬಸ್ಥರು ತೀರ್ಕೊಂಡ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಕೊನೆ ಕ್ಷಣದಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಆಮೇಲೆ ಹೋಗಿ ಮನೆಗೆ ಹೋಗಿ ಭೇಟಿ ಆಗ್ತಾರೆ, ಕಣ್ಣೀರು ಹಾಕ್ತಾರೆ. ಆಮೇಲೆ ಪೂರ್ವಾಶ್ರಮದ ನೆನಪು ಇರ್ತದಲ್ಲ, ಅಂಥ ಇಬ್ಬರು ವ್ಯಕ್ತಿಗಳು, ಒಬ್ಬ ಡೊನಾಲ್ಡ್ ಟ್ರಂಪ್, ಇನ್ನೊಬ್ಬ ಯೋಗಿ ಆದಿತ್ಯ. ಈಗ ಡೊನಾಲ್ಡ್ ಟ್ರಂಪ್ ಆಲೋಚನೆ ಹೇಗಿರುತ್ತೆ? ಒಂದು ಇಂಡಸ್ಟ್ರಿಯನ್ನು ಹೇಗೆ ಸರಿಯಾಗಿ ನಡೆಸಬೇಕು, ಲಾಭದಾಯಕವಾಗಿ ಪರಿವರ್ತಿಸಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ರಾಜಕೀಯದಲ್ಲಿ, ಸಮಾಜ ಕಾರಣದಲ್ಲಿ ಒಂದು ಸೇರ್ಕೋಬೇಕಾಗಿದ್ದು ಏನಂದರೆ, ಇದರ ಜೊತೆ ಇದಕ್ಕೆ ಸಮಾಜಮುಖಿಯಾದಂಥ ಆಲೋಚನೆಯನ್ನು ಸೇರಿಸ್ಕೋಬೇಕಾಗತ್ತೆ. ಇದರಲ್ಲಿ ಸಮಾಜದ ಹಿತ ಸೇರ್ಕೊಂಡಿದೆಯಾ? ಕೇವಲ ದುಡ್ಡು ಉಳಿಸೋದು ಮಾತ್ರ, ಸಮಾಜಕ್ಕೂ ಹಿತ ಆಗಬೇಕಲ್ಲ, ಹಂಗಿರ್ಬೇಕಲ್ವಾ ಅನ್ನೋದನ್ನು ಆಲೋಚನೆ ಮಾಡ್ಬೇಕು. ಅದನ್ನು ಬಿಟ್ಟರೆ ಏನು ವ್ಯತ್ಯಾಸ ಇರೋದಿಲ್ಲ. ಜೊತೆಗೆ ಅವ್ರು ನೋಡಿ ಆಯ್ಕೆ ಮಾಡಿದ್ದು ಹೇಗಿದೆ, ರಕ್ಷಣಾ ಸಚಿವರನ್ನು ಆಯ್ಕೆ ಮಾಡಿದ್ದಾರೆ. ಯಾವುದೋ ಒಬ್ಬ ತಮ್ಮ MP ಕರ್ಕೊಂಬಂದು ರಕ್ಷಣಾ ಸಚಿವನು ಮಾಡಿಲ್ಲ. ಅಲ್ಲಿಯ ಫಾಕ್ಸ್ TV ಅಂತ ಇದೆ, ಆ ಫಾಕ್ಸ್ TV anchor ಇದ್ದ ಒಬ್ಬ, ಈತನ ಹೆಸರು PeetHegSeth ಅಂತೇಳಿ ಈತನ ಹೆಸರು. ಈತ ಈಗ ಡಿಫೆನ್ಸ್ ಮಿನಿಸ್ಟರ್ ಮಾಡ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಏನು ಈತನ ಹೆಗ್ಗಳಿಕೆ? ಈತ ಈ ಹಿಂದೆ ಯೋಧನಾಗಿದ್ದಂಥ ಮನುಷ್ಯ. ಆತನಿಗೆ ಗ್ರೌಂಡ್ ಲೆವೆಲ್ಲಿಂದ ಏನೇನಿರುತ್ತೆ ಡಿಫೆನ್ಸಲ್ಲಿ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಜೊತೆಗೆ 8 ವರ್ಷ TV ಚಾನಲಲ್ಲಿ ಕೆಲಸ ಮಾಡಿದ್ದಾರೆ. ಅತ್ಯಂತ ಜನಪ್ರಿಯವಾದಂಥ ವ್ಯಕ್ತಿ ಈತ PeetHegSeth ಅಂತೇಳಿ. ಈತ ಪ್ರಿನ್ಸ್ಟನ್ ಯೂನಿವರ್ಸಿಟಿಯಲ್ಲಿ ಪದವೀಧರನಾದಂಥ ಮನುಷ್ಯ. ಸ್ವತಃ ಯೋಧನಾಗಿದ್ದವನಿಗೆ ಡಿಫೆನ್ಸ್ ಬಗ್ಗೆ ತುಂಬ ಚೆನ್ನಾದಂಥ ಮಾಹಿತಿ ಇದ್ದೇ ಇರುತ್ತೆ. ಆದ್ದರಿಂದ ಈ ವ್ಯಕ್ತಿಯನ್ನು ಈಗ ಡಿಫೆನ್ಸ್ ಮಿನಿಸ್ಟರ್ ಮಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಆಲೋಚನಾ ಶೈಲಿಯ ಭಿನ್ನವಾಗಿದೆ ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾ ಇರೋದು. ಅಮೆರಿಕೆಯಲ್ಲಿ ಬರ್ತಾ ಇರುವಂಥ ಸರ್ಕಾರ ಈ ರೀತಿ ಹೊಸ ಆಲೋಚನೆಗಳೊಂದಿಗೆ ಪ್ರಾರಂಭ ಆಗ್ತಾ ಇದೆ. ಅದನ್ನು ತಮ್ಗೆ ತಿಳಿಸ್ಬೇಕು ಅಂತ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.